ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕತೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ.
ಅದೊಂದು ಕತ್ತಲೆಯ ಕೋಣೆ. ಆ ಕೋಣೆಯ ಒಂದು ಮೂಲೆಯಲ್ಲಿ ಮಂಡಿಯ ಮೇಲೆ ತಲೆಯಿಟ್ಟು ಮುದುಡಿ ಕುಳಿತಿದ್ದಾಳೆ. ಹೊರಗಿನ ಪ್ರಪಂಚವನ್ನು ನೋಡಿ 3 ದಿನಗಳೇ ಕಳೆದಿದೆ. ಸೂರ್ಯನ ಒಂದೇ ಒಂದು ಕಿರಣಗಳು ಈ 3 ದಿನಗಳಲ್ಲಿ ಒಮ್ಮೆಯೂ ಅವಳ ಮೈ ಸೋಕಿಲ್ಲ. ಅವಳ ಮೈ ಸೋಕಿಲ್ಲ ಎನ್ನುವುದಕ್ಕಿಂತ ಇವಳೇ ತನ್ನ ಮೈಯನ್ನು ಸೋಕಲು ಬಿಟ್ಟಿಲ್ಲ ಎಂದೇ ಹೇಳಬಹುದೇನೋ. ಅವಳಿರುವ ರೂಮಿನ ಕದವನ್ನು ಯಾರೋ ತೆಗೆಯುತ್ತಿರುವಂತೆ ಸದ್ದಾಯಿತು. ರೂಮಿನೊಳಗೆ ಬರುತ್ತಿರುವವರು ಯಾರು ಎಂದು ತಿಳಿದುಕೊಳ್ಳುವ ಸಾಮಾನ್ಯ ಕುತೂಹಲ ಕೂಡ ಉಳಿದಿರಲಿಲ್ಲ ಅವಳಲ್ಲಿ. ತಲೆ ಎತ್ತಿಯೂ ನೋಡದೆ ಹಾಗೆ ಮುದುಡಿ ಕುಳಿತಿದ್ದಳು. ಒಳಗೆ ಬಂದವರು ರೂಮಿನ ಲೈಟಿನ ಸ್ವಿಚ್ ಅನ್ನು ಹುಡುಕಿ ಲೈಟ್ ಆನ್ ಮಾಡಿದ ಕೂಡಲೇ ರೂಮಿನ ತುಂಬ ಕೃತಕ ಬೆಳಕಿನಿಂದ ತುಂಬಿಕೊಂಡಿತು. ಆಗ ಮಾತ್ರ ಕಿರಿಕಿರಿಯಾದವಳ ಹಾಗೆ ತನ್ನ ಮೈಯನ್ನು ಮತ್ತಷ್ಟು ಮುದುಡಿದವಳು, ಯಾರು ಲೈಟ್ ಹಾಕಿದ್ದು, ಪ್ಲೀಸ್ ಆಫ್ ಮಾಡಿ ಅದನ್ನು ಎಂದಳು ಕುಳಿತಿರುವ ಸ್ಥಿತಿಯಲ್ಲಿಯೇ. ಆದರೆ ಲೈಟ್ ಆಫ್ ಆಗಲಿಲ್ಲ. ಅಕ್ಕ, ಊಟ ತಂದಿದ್ದೀನಿ, ಊಟ ಮಾಡಿ ಎಂದಳು ರೂಮಿನ ಒಳಗೆ ಬಂದಾಕೆ. ಇಲ್ಲ, ನನಗೆ ಬೇಡ ತಲೆ ಎತ್ತದೆ ನುಡಿದಳು ಸಿರಿ. ಹೀಗಂದ್ರೆ ಹೇಗೆ ಅಕ್ಕ, 3 ದಿನದಿಂದ ನೀವು ಸರಿಯಾಗಿ ಊಟ ಮಾಡಿಲ್ಲ, ಈಗಲೂ ಕೂಡ ಬೇಡ ಅಂತಿದ್ದೀರಲ್ಲ, ಹೀಗೆ ಆದರೆ ನಿಮ್ಮ ಆರೋಗ್ಯದ ಗತಿ ಏನು ಎಂದು ಕೇಳಿದವಳ ಮಾತಿನಲ್ಲಿ ಕಾಳಜಿಯಿತ್ತು. ಊಟ ಬೇಕಾಗಿರುವುದು ಜೀವನದಲ್ಲಿ ಬದುಕಬೇಕು ಅನ್ನೋ ಆಸೆ ಇರುವವರಿಗೆ, ನನಗಲ್ಲ, ನನಗೆ ಬೇಡ, ತಗೊಂಡು ಹೋಗಿ ಎಂದು ಹಠ ಮಾಡುವ ಹಾಗೆ ಹೇಳಿದಾಗ ನಿಟ್ಟುಸಿರು ಬಿಟ್ಟಿದ್ದಳು ಆಕೆ. ನಂತರ, ನೀವು ಸೂಪರ್ ಸ್ಟಾರ್ ಸಾಮ್ರಾಟ್ ಹೆಂಡತಿ ಸಿರಿನಾ ಎಂದು ಅನುಮಾನದಲ್ಲಿಯೇ ಕೇಳಿದಳು. 3 ದಿನದಿಂದ ಅವಳ ಮುಖವನ್ನೇ ಸರಿಯಾಗಿ ನೋಡಿರಲಿಲ್ಲ ಆಕೆ. ಹಾಗಾಗಿ ಹೌದೋ ಇಲ್ಲವೋ ಎನ್ನುವ ಅನುಮಾನದಲ್ಲಿಯೇ ಕೇಳಿದಳು. ಆದರೆ ಅದಕ್ಕೆ ಸಿರಿಯ ಕಡೆಯಿಂದ ಯಾವ ಉತ್ತರವೂ ಬರಲಿಲ್ಲ.
ಅವಳೇನೂ ಉತ್ತರ ಕೊಡದಿದ್ದಾಗ ತನ್ನ ಫೋನ್ನಲ್ಲಿ ಸಾಮ್ರಾಟ್ ಮೀಡಿಯಾದವರ ಮುಂದೆ ನಿಂತು ಮಾತನಾಡಿರುವ ವಿಡಿಯೋವೊಂದನ್ನು ಪ್ಲೇ ಮಾಡಿದಳು. ಸಿರಿ ಪ್ಲೀಸ್, ಎಲ್ಲೇ ಇದ್ರೂ ಮತ್ತೆ ನನ್ನ ಹತ್ತಿರ ವಾಪಸ್ ಬಾ ಸಿರಿ. ನೋಡು, ನಿನಗೆ ನನ್ನ ಮನಸ್ಸಲ್ಲಿ ಇರೋ ಪ್ರೀತಿನ ಮುಂಚೆಯೇ ಹೇಳದೆ ತಪ್ಪು ಮಾಡಿರೋದು ನಾನೇ. ಅದಕ್ಕೋಸ್ಕರ ನೀನು ನನ್ನ ಬಿಟ್ಟೋಗೋದು ಸರಿಯಲ್ಲ. ಇಡೀ ಕರ್ನಾಟಕ ಜನತೆ ಮುಂದೆ ಹೇಳ್ತಾ ಇದ್ದೀನಿ ಕೇಳಿಸ್ಕೊ Siri. I love you, I love you so much. ನೀನಂದರೆ ನನಗೆ ಬರೀ ಇಷ್ಟ ಅಲ್ಲ ಸಿರಿ, ನೀನೇ ನನ್ನ ಪ್ರಾಣ. ನೀನಿಲ್ಲದ ನಾನು ಪ್ರಾಣ ಇಲ್ಲದ ದೇಹದಂತೆ. ಪ್ಲೀಸ್ ಸಿರಿ, ಎಲ್ಲೇ ಇದ್ರೂ ವಾಪಸ್ ಬಾ. ಮದುವೆ ಆದ ಮೇಲೆ ನಿನ್ನ ಹತ್ತಿರ ಆ ಕಾಂಟ್ರಾಕ್ಟ್ಗೆ ಸೈನ್ ಮಾಡಿಸಿಕೊಂಡು ತಪ್ಪು ಮಾಡಿದೆ ಅಂತ ನನಗೆ ಈಗ ಅರ್ಥ ಆಗ್ತಾ ಇದೆ. ಇನ್ಮುಂದೆ ಯಾವ ಕಾಂಟ್ರಾಕ್ಟು ಬೇಡ, ಏನೂ ಬೇಡ. ನೋಡು, ನಿನ್ನ ಮುಂದೆನೇ ಡಿವೋರ್ಸ್ ಪೇಪರ್ಸ್, ಕಾಂಟ್ರಾಕ್ಟ್ ಪೇಪರ್ಸ್ ಎಲ್ಲವನ್ನೂ ಹರಿದು ಹಾಕ್ತಾ ಇದ್ದೀನಿ. ನಮ್ಮಿಬ್ಬರ ಸಂಬಂಧಕ್ಕೆ ಇನ್ಯಾವತ್ತೂ ಅಡ್ಡಿ ಬರಲ್ಲ. ನಾನು ನಿನ್ನ ಗಂಡ, ನೀನು ನನ್ನ ಹೆಂಡತಿ ಅನ್ನೋದಷ್ಟೇ ನಿಜ, ಅದೇ ಶಾಶ್ವತ ಕೂಡ ಎಂದು ಸಾಮ್ರಾಟ್ ಹೇಳುತ್ತಿರುವ ಧ್ವನಿ ಕೇಳುತ್ತಿದ್ದ ಹಾಗೆ ಇಷ್ಟರವರೆಗೂ ಮಂಡಿಯಲ್ಲಿ ಮುಖ ಮುಚ್ಚಿಕೊಂಡು ಕುಳಿತಿದ್ದವಳು ಒಮ್ಮೆಲೆ ತಲೆ ಎತ್ತಿ ವಿಡಿಯೋದಲ್ಲಿ ಕಾಣಿಸುತ್ತಿದ್ದ ಸಾಮ್ರಾಟ್ನನ್ನೇ ಜೀವಂತಿಕೆಯೇ ಇಲ್ಲದ ಕಣ್ಣುಗಳಿಂದ ನೋಡಿದಳು. ಕೆದರಿದ ಕೂದಲು, ಬಾಡಿರುವ ಮುಖ, ಕಣ್ಣಿನ ಸುತ್ತಲೂ ಕಪ್ಪಾಗಿದೆ. ಟಿವಿಯಲ್ಲಿ ತೋರಿಸುತ್ತಿರುವ ಸಿರಿಯ ಫೋಟೋಗೂ ಇಲ್ಲಿ ನೇರವಾಗಿ ಕಾಣುತ್ತಿರುವ ಸಿರಿಗೂ ತುಂಬ ವ್ಯತ್ಯಾಸವಿದೆ ಎಂದುಕೊಂಡಳು ಆಕೆ. ಸಾಮ್ರಾಟ್ನ ಪೂರ್ತಿ ಮಾತು ಕೇಳಿಕೊಂಡ ಸಿರಿ, ನನಗೊಂದು ಪೇಪರ್ ಹಾಗೂ ಪೆನ್ ಬೇಕು. ಯಾಕೆ? ಗೊಂದಲದಲ್ಲಿಯೇ ಕೇಳಿದಳು. ನಾನು ಸಾಮ್ರಾಟ್ಗೆ ಒಂದು ಲೆಟರ್ ಬರೆಯಬೇಕು. ಅವಳು ಹಾಗೆ ಅಂದಾಗ, ಸರಿ ತಂದುಕೊಡ್ತೀನಿ, ಅದಕ್ಕೂ ಮುಂಚೆ ಊಟ ಮಾಡಿದರೆ ಮಾತ್ರ ಎಂದು ಷರತ್ತು ಇಟ್ಟಿದ್ದಳು ಈ ನೆಪದಲ್ಲಾದರೂ ಅವಳಿಗೆ ಊಟ ಮಾಡಿಸುವ ಸಲುವಾಗಿ. ಅವಳು ಹಾಗೆ ಹೇಳಿದಾಗ ಅವಳನ್ನೇ ಎರಡು ನಿಮಿಷ ದಿಟ್ಟಿಸಿದವಳು ಮತ್ತೆ ಮರು ಮಾತಾಡದೆ ತಟ್ಟೆ ತೆಗೆದುಕೊಂಡು ಕಷ್ಟಪಟ್ಟು ಊಟ ಮಾಡಿದಳು. ಆಯ್ತಲ್ಲ, ಈಗ ಕೊಡಿ ಎಂದಳು. ಅವಳು ಕೊನೆಗೂ ಊಟ ಮಾಡಿದಳಲ್ಲ ಅನ್ನೋ ಖುಷಿಯಲ್ಲಿ ಸರಿ ತಂದು ಕೊಡ್ತೀನಿ ಎಂದು ಹೇಳಿ ಅವಳಿಗೆ ಪೇಪರ್ ಹಾಗೂ ಪೆನ್ ಎರಡನ್ನೂ ತಂದುಕೊಟ್ಟಳು. ಪೇಪರ್ ಪೆನ್ ಸಿಕ್ಕ ಕೂಡಲೇ ಅದರಲ್ಲಿ ಏನನ್ನೋ ಬರೆದು ನೀಟಾಗಿ ಫೋಲ್ಡ್ ಮಾಡಿ, ಇದನ್ನು ಸಾಮ್ರಾಟ್ಗೆ ಗೊತ್ತಿಲ್ಲದ ಹಾಗೆ ಅವರಿಗೆ ತಲುಪಿಸೋ ವ್ಯವಸ್ಥೆ ಮಾಡಿ ಎಂದು ಹೇಳಿ ಆ ಚೀಟಿಯನ್ನು ಆಕೆಗೆ ಕೊಟ್ಟಳು. ಅದನ್ನು ತೆಗೆದುಕೊಂಡು ಸರಿ ಎನ್ನುವ ಹಾಗೆ ತಲೆಯಾಡಿಸಿ ಅಲ್ಲಿಂದ ಹೊರಗೆ ಹೊರಟವಳಿಗೆ ಲೈಟ್ ಆಫ್ ಮಾಡಿಕೊಂಡು ಹೋಗಿ ಎಂದು ಹೇಳಿದಾಗ ಒಂದು ನಿಟ್ಟುಸಿರು ಬಿಟ್ಟು ಅವಳು ಹೇಳಿದ ಹಾಗೆ ಲೈಟ್ ಆಫ್ ಮಾಡಿಕೊಂಡು ಹೋದಳು ಆಕೆ.
ಇತ್ತ ಕಡೆ ಪ್ರಜ್ಞೆ ತಪ್ಪಿ ಬಿದ್ದ ವಸುಂಧರಾ ಅವರನ್ನು ಚೇತನ್ ಟ್ರೀಟ್ ಮಾಡಿ ರೂಮಿನಲ್ಲಿ ಮಲಗಿಸಿದ್ದನು. ಸ್ವಲ್ಪ ಸಮಯದ ನಂತರ ಅವರ ಸ್ಥಿತಿ ಸುಧಾರಿಸಿದೆ ಎಂದು ತಿಳಿದ ಮೇಲೆ ಅವರನ್ನು ನೋಡಲು ಸಾಮ್ರಾಟ್ ಬಂದಿದ್ದ. ಸಾಮ್ರಾಟ್ನನ್ನು ನೋಡುತ್ತಿದ್ದ ಹಾಗೆ ವಸುಂಧರಾ ಅವರ ಕೋಪ ಪುನಃ ಜಾಸ್ತಿಯಾಗಿತ್ತು. ಮಾಮ್, ಈಗ ಹೇಗಿದ್ದೀರಾ? ನಾನು ಹೇಳೋದನ್ನು ಸ್ವಲ್ಪ ಸಮಾಧಾನದಿಂದ ಕೇಳಿ. ಅದು ನೀವು ಅಂದುಕೊಂಡ ಹಾಗೆ ಎಂದು ಅವರಿಗೆ ಎಲ್ಲವನ್ನೂ ವಿವರಿಸಲು ಮುಂದಾದ. ಬೇಡ, ನೀನು ಏನೂ ಹೇಳೋದು ಬೇಡ. ಸಿರಿ ಮತ್ತೆ ಈ ಮನೆಗೆ ವಾಪಸ್ ಬರೋವರೆಗೂ ನೀನು ನನಗೆ ನಿನ್ನ ಮುಖ ತೋರಿಸಬೇಡ. ಈಗ ನೀನು ಏನೇ ಹೇಳಿದರೂ ನಾನು ನಂಬಲ್ಲ. ನನ್ನ ಮಗ ಒಂದು ಹುಡುಗಿಯ ಲೈಫ್ನಲ್ಲಿ ಆಟ ಆಡಿದ್ದಾನೆ ಅನ್ನೋ ವಿಷಯನೇ ಇನ್ನೂ ನನ್ನಿಂದ ಅರಗಿಸಿಕೊಳ್ಳೋಕೆ ಆಗ್ತಾ ಇಲ್ಲ. ಸುಮ್ಮನೆ ಹೋಗು ಇಲ್ಲಿಂದ ಎಂದು ಮತ್ತೆ ಕೋಪದಲ್ಲಿ ಕಿರುಚಿದ ಹಾಗೆ ಹೇಳಿದಾಗ ಸಾಮ್ರಾಟ್ ಮನಸ್ಸಿಗೆ ನೋವಾಯಿತು. ಅವರನ್ನು ಮತ್ತೊಮ್ಮೆ ಕನ್ವಿನ್ಸ್ ಮಾಡಲು ನೋಡುತ್ತಿದ್ದ ಸಾಮ್ರಾಟ್ನನ್ನು ಚೇತನ್ ತಡೆದಿದ್ದನು. ಮರುದಿನ ಬೆಳಿಗ್ಗೆ, ಸರ್, ನಿಮಗೊಂದು ಲೆಟರ್ ಬಂದಿದೆ ಎಂದು ವಾಚ್ಮ್ಯಾನ್ ಸಾಮ್ರಾಟ್ಗೆ ಒಂದು ಲೆಟರ್ ತಂದು ಕೊಡುತ್ತಾನೆ. ನನಗಾ? ಯಾವ ಲೆಟರ್ ಇದು? ಯಾರು ಕೊಟ್ಟಿದ್ದು ಎಂದು ಕೇಳುತ್ತಲೇ ತೆರೆದು ನೋಡಿದ ಸಾಮ್ರಾಟ್. ನಿಮ್ಮನ್ನು ಬಿಟ್ಟು ತುಂಬ ದೂರ ಬಂದಿದ್ದೀನಿ. ಈಗ ಮತ್ತೆ ನಿಮ್ಮ ಜೀವನಕ್ಕೆ ನನ್ನನ್ನು ಕರೆತರುವ ವ್ಯರ್ಥ ಪ್ರಯತ್ನ ಮಾಡಬೇಡಿ ಸಾಮ್ರಾಟ್. ಇನ್ನು ಮುಂದೆ ನಿಮ್ಮ ಪಾಲಿಗೆ ನಾನೊಂದು ಮುಗಿದು ಹೋದ ಅಧ್ಯಾಯ. ನನ್ನ ಜೊತೆ ಇದ್ದ ಈ ಒಂದು ವರ್ಷ ಸುಂದರ ಅಥವಾ ಕೆಟ್ಟ ಕನಸು ಎಂದು ಅದನ್ನು ಮರೆತು ಬಿಡಿ. ನಾನು ನಿಮ್ಮನ್ನು ಬಿಟ್ಟು ಬಂದ ದಿನವೇ ನಮ್ಮಿಬ್ಬರ ಸಂಬಂಧ ಮುಗಿದು ಹೋಗಿದೆ. ಈಗ ನಿಮಗೂ ನನಗೂ ಯಾವ ಸಂಬಂಧನೂ ಇಲ್ಲ ಅನ್ನುವುದಕ್ಕಿಂತ ಉಳಿದಿಲ್ಲ ಎಂದೇಳಿದರೆ ಸೂಕ್ತ ಅನ್ನಿಸುತ್ತೆ. ಒಂದು ವರ್ಷದ ನಂತರ ನಿನ್ನ ಜೀವನ ನಿನಗೆ, ನನ್ನ ಜೀವನ ನನಗೆ ಎಂದು ಹೇಳಿದ್ರಿ. ಅದೇ ರೀತಿ ನನ್ನ ಜೀವನನ ನಾನು ನೋಡಿಕೊಂಡಿದ್ದೀನಿ. ಇನ್ನು ಮುಂದೆ ನಿಮ್ಮನ್ನು ನನ್ನ ಜೀವನಕ್ಕೆ ಬರಮಾಡಿಕೊಳ್ಳಲು ನನಗೆ ಇಷ್ಟ ಇಲ್ಲ. ಇಂತಿ ನಿಮ್ಮವಳಲ್ಲದ ಸಿರಿ ಜಯಪ್ರಕಾಶ್.
ಎಂದು ಬರೆದಿದ್ದ ಲೆಟರ್ ಓದಿದ ಸಾಮ್ರಾಟ್ ದಿಕ್ಕು ತೋಚದವನ ಹಾಗೆ ದಿಗ್ಭ್ರಮೆಗೊಂಡು ನಿಂತಲ್ಲೇ ನಿಂತುಬಿಟ್ಟ. ಅವನಿಗೆ ಈ ಲೆಟರ್ಗೆ ಹೇಗೆ ಪ್ರತಿಕ್ರಿಯಿಸಬೇಕು ಅನ್ನೋದೇ ಗೊತ್ತಾಗುತ್ತಿರಲಿಲ್ಲ. 3 ದಿನದಿಂದ ಅವಳಿಗಾಗಿ ಹುಡುಕದ ಜಾಗವಿಲ್ಲ, ನೆನೆಯದ ಕ್ಷಣವಿಲ್ಲ ಎನ್ನುವ ಹಾಗೆ ಹುಡುಕುತ್ತಿದ್ದವನಿಗೆ ಈ ಒಂದು ಲೆಟರ್ ಆಘಾತವಾಗುವ ಹಾಗೆ ಮಾಡಿತ್ತು. ಜೊತೆಗೆ ಅದರಲ್ಲಿ.
ಜೊತೆಗೆ ಅದರಲ್ಲಿ ಇದ್ದ ಹ್ಯಾಂಡ್ ರೈಟಿಂಗ್ ನೋಡಿ ಅದು ಸಿರಿಯೇ ಬರೆದಿರುವ ಲೆಟರ್ ಎನ್ನುವುದು ಸಹ ಅವನಿಗೆ ಕನ್ಫರ್ಮ್ ಆಗಿತ್ತು. ಒಂದೇ ಉಸಿರಿಗೆ ಗೇಟಿನ ಬಳಿ ಓಡಿ ಬಂದು ಸುತ್ತಲೂ ನೋಡೋಕೆ ಶುರು ಮಾಡಿದನು, ಸಿರಿನೇ ಬಂದು ಇದನ್ನು ಕೊಟ್ಟಿರಬಹುದಾ ಎಂದುಕೊಂಡು. ಅವನ ಹಿಂದೆಯೇ ಬಂದ ಸೆಕ್ಯೂರಿಟಿ ಕೂಡ, ಸರ್ ಏನಾಯ್ತು ಎಂದು ಗಾಬರಿಯಲ್ಲಿಯೇ ಕೇಳಿದ. ಈ ಲೆಟರ್ ಕೊಟ್ಟಿದ್ದು ಯಾರು? ಸಿರಿನೇ ಕೊಟ್ಟಿದ್ದ ಇದನ್ನ ಎಂದು ಉದ್ವೇಗದಿಂದ ಕೇಳಿದ. ಇಲ್ಲ ಸರ್, ಮೇಡಮ್ ಅವರು ಬಂದಿರಲಿಲ್ಲ, ಯಾವುದೋ ಚಿಕ್ಕ ಹುಡುಗ ನಿಮಗೆ ಕೊಡು ಅಂತ ಕೊಟ್ಟು ಹೋದ. ಅವನು ಯಾರು ಏನು ಅಂತ ಕೇಳಲಿಲ್ವಾ ನೀನು? ಕೇಳಿದೆ ಸರ್, ಇಲ್ಲೇ ಪಕ್ಕದ ರೋಡಿನಲ್ಲಿ ನಮ್ಮ ಮನೆ ಇರೋದು. ರೋಡ್ನಲ್ಲಿ ಆಟವಾಡುವಾಗ ಯಾವುದೋ ಅಂಕಲ್ ಬಂದು ಈ ಚೀಟಿನ ನಿಮಗೆ ಕೊಟ್ಟು ಸಾಮ್ರಾಟ್ ಸರ್ಗೆ ಕೊಡೋಕೆ ಹೇಳು ಅಂತ ಹೇಳಿ ಕೊಟ್ಟು ಹೋದರು ಅಂತ ಹೇಳಿ ಹೋಯ್ತು ಸರ್ ಎಂದು ಸಾಮ್ರಾಟ್ಗೆ ಹೇಳಿದನು. ಅದನ್ನು ಕೇಳಿದ ಸಾಮ್ರಾಟ್, ಅಂಕಲಾ? ಯಾರು ಈ ಅಂಕಲ್? ಸಿರಿ ಬರೆದ ಲೆಟರ್ನ ತಂದುಕೊಟ್ಟಿರೋರು ಯಾರು ಎನ್ನುವ ಹೊಸ ಪ್ರಶ್ನೆ ಹುಟ್ಟಿಕೊಂಡಿತು. ಒಂದು ಕಡೆ ಸಿರಿ ಆ ಕಾಂಟ್ರಾಕ್ಟ್ ವಿಷಯಕ್ಕೆ ತನ್ನನ್ನು ಬಿಟ್ಟು ಹೋಗಿರಬಹುದು ಎನ್ನುವ ಅನುಮಾನವಿತ್ತು ಸಾಮ್ರಾಟ್ಗೆ. ಜೊತೆಗೆ ಮತ್ತೊಂದು ಕಡೆ ಒಂದು ವೇಳೆ ಸಿರಿ ಏನಾದರೂ ಕಿಡ್ನಾಪ್ ಆಗಿರಬಹುದಾ ಎನ್ನುವ ಮತ್ತೊಂದು ಅನುಮಾನ ಸಹ ಇತ್ತು. ಆದರೆ ಸಿರಿ ಬರೆದಿದ್ದ ಲೆಟರ್ನ ಓದಿದ ನಂತರ ಅವಳು ಕಿಡ್ನಾಪ್ ಆಗಿಲ್ಲ, ಅವಳಾಗೆ ಅವಳು ತನ್ನನ್ನು ಬಿಟ್ಟು ಹೋಗಿರುವುದು ಎನ್ನುವುದು ಸಾಮ್ರಾಟ್ಗೆ ಕನ್ಫರ್ಮ್ ಆಗಿ ಅರ್ಥ ಆಗಿತ್ತು. ಅವಳು ಬರೆದಿದ್ದ ಲೆಟರ್ ಅನ್ನು ಮತ್ತೊಮ್ಮೆ ಓದಿ ಜೇಬಿನಲ್ಲಿ ಇರಿಸಿಕೊಂಡವನಿಗೆ ಮುಂದೇನು ಎನ್ನುವ ಪ್ರಶ್ನೆ ಕಾಡತೊಡಗಿತು.
ಹೀಗೆ ಏಕಾಏಕಿ ತನ್ನನ್ನು ಬಿಟ್ಟು ಹೋಗಲು ಕಾರಣ ಏನು ಎನ್ನುವ ಪ್ರಶ್ನೆಗೆ ಉತ್ತರ ಸಿಗಲಿಲ್ಲ. ತನ್ನನ್ನು ಅಷ್ಟೊಂದು ಪ್ರೀತಿಸುತ್ತಿದ್ದವಳು ತನ್ನಿಂದ ದೂರ ಹೋಗುವ ನಿರ್ಧಾರ ಯಾಕೆ ಮಾಡಿದಳು? ಅಂಥ ಬಲವಾದ ಕಾರಣ ಆದರೂ ಏನು ಎಂದು ತನ್ನಲ್ಲೇ ಹೇಳಿಕೊಂಡನು. ಆದರೆ ಅವಳು ಅವನನ್ನು ಹುಡುಕಬೇಡ ಎಂದು ಹೇಳಿದ ಮಾತ್ರಕ್ಕೆ ಅವಳನ್ನು ಹುಡುಕದೆ ಸುಮ್ಮನೆ ಆಗುವ ಚಾನ್ಸೇ ಇರಲಿಲ್ಲ. ನೀನು ನನ್ನಿಂದ ಅದೆಷ್ಟೇ ದೂರ ಇದ್ದರೂ ಸರಿ, ನಿನ್ನನ್ನು ಹುಡುಕೇ ಹುಡುಕುತ್ತೀನಿ ಸಿರಿ ಎಂದು ತನ್ನಲ್ಲೇ ಹೇಳಿಕೊಂಡನು. ಮುಂದುವರಿಯುವುದು. ಕಳೆದ ಕೆಲವು ಸಂಚಿಕೆಗಳಿಂದ ನಿಮಗೆ ಏನೂ ಅರ್ಥ ಆಗ್ತಾ ಇಲ್ಲ ಅನ್ನೋದು ಗೊತ್ತು. ಪೂರ್ತಿಯಾಗಿ ಅರ್ಥ ಆಗಬೇಕು ಅಂದರೆ ಒಂದು ತಿಂಗಳ ಹಿಂದೆ ಏನಾಯಿತು ಅನ್ನೋ ಫ್ಲ್ಯಾಶ್ ಬ್ಯಾಕ್ಗೆ ಹೋಗಬೇಕು. ನಾನು ಫ್ಲ್ಯಾಶ್ ಬ್ಯಾಕ್ ಬರೆಯುವವರೆಗೂ ಏನಾಗಿರಬಹುದು ಅಂತ ಗೆಸ್ ಮಾಡ್ತಾಯಿರಿ.